ಒಂದು ಗ್ಯಾರೇಜ್ ಐತೆ, ಗ್ಯಾರೇಜ್ ಮೆಕ್ಯಾನಿಕ್ಗಳೇ ನಮ್ಮ ಗಾಡಿ ನೋಡಿ ಗಾಬರಿ ಆಗಿದ್ದಾರೆ. ಮತ್ತೆ ನಮ್ಮ ಬಾಸ್ ಗಾಡಿ ಕೂಡ ಬಂತು ನೋಡ್ಬೋದು. ಇದು zero eight nine two two zero three eight ಮತ್ತು ಅದು ಬರ್ತಾ ಐತೆ, ಅದು ಲೋಡ್ ಗಾಡಿ ಬರ್ತಾ ಐತೆ, ಅದು ಬೆಂಗಳೂರಿಗೆ ಹೋಗ್ಬೇಕು. ಇಲ್ಲಿದೆ ನೋಡಿ ನಮ್ಮ ಟೂ ಜೀರೋ ತ್ರೀ ಏಯ್ಟು. ಇದಕ್ಕೆ ಬಂದು ಸಿಪಾಯಿ ಅಂತ ಹೆಸರಿಟ್ಟಿದ್ವಿ, ಅದಕ್ಕೆ ಬಂದು ರಣಧೀರ ಅಂತ ಹೆಸರಿಟ್ಟಿದ್ವಿ ಅಲ್ಲಿರೋ ಗಾಡಿಗೆ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡ್ರಿ, ರೋಡೇ ಕಾಣ್ತಿಲ್ಲ ಹುಬ್ಳಿ ಹತ್ತತ್ರ, ಈ ಬಂಕಾಪುರ್ ರೋಡಲ್ಲಿ. ಹಿರೇಬಾಗೇವಾಡಿ ಹತ್ರ ಅಜಯ್ ಅಣ್ಣವ್ರ ಗಾಡಿ ಕೊಟ್ಟಿದ್ರು, ಅಲ್ಲಿಂದ ನಾನೇ ನಾನ್ ಸ್ಟಾಪ್ ಆಗಿ ಓಡಿಸ್ಕೊಂಡ್ ಬಂದಿದ್ದೀನಿ. ಹೆವಿ ಫಾಗು, ಯಪ್ಪ ರೋಡೇ ಕಾಣ್ತಿಲ್ಲ. ಫಾಗ್ ಇರೋ ಮೂಮೆಂಟ್ ಅಲ್ಲಿ ಎಲ್ಲಾರು ಸೇಫ್ ಡ್ರೈವ್, ನಿಧಾನಕ್ಕೆ ಹೋಗ್ರಿ, ಆರಾಮಾಗಿ ಓಡಿಸ್ರಿ ಗಾಡಿನ. ಮುಂದೆಗಡೆ ಗಾಡಿ ಏನು ಕಾಣ್ತಾನೆ ಇಲ್ಲ. ಸ್ವಾಮಿ ಅಣ್ಣನು ಇಲ್ಲೇ ಹೋಗ್ತಾ ಐತೆ ರಣಧೀರ ಗಾಡಿ ತಗೊಂಡು. ಆಯ್ ಬ್ರೋ, ಹತ್ತತ್ರ ಹತ್ತರ್ಗಿಯಿಂದ ಎಲ್ಲ ಜೊತೆಗೆ ಬಂದಿದೀವಿ. ಆ ಹಿರೇಬಾಗೇವಾಡಿಯಿಂದ ನಾನು ಸ್ವಾಮಿ ಅಣ್ಣ ಜೊತೆಗೆ ಬಂದ್ವಿ. ಅಜಯ್ ಅಣ್ಣವ್ರು ಮಲ್ಕೊಂಡಿದ್ರು. ಹೆವಿ ಫಾಗು. ಮುಂದೆ ಬಂಕಾಪುರ್ ಹತ್ರ ಹೋಗಿ ಟೋಲ್ ಹತ್ರ ಒಂದ್ ಟೀ ಗೀ ಕುಡ್ಕೊಂಡು ಎರಡು ಫೋಟೋ ತಕ್ಕಂಡ್ ಸ್ಟೋರಿ ಹಾಕೋಣ ಬನ್ನಿ. ಫೈನಲಿ ಬಂಕಾಪುರ ಟೋಲ್ ಹತ್ರ ಬಂದ್ವಿ. ನರಸಿಂಹರಾಜು ಬಳ್ಳಾಪುರ ಅವ್ರು ಸಿಕ್ಕಿದ್ರು.
ಏಯ್, ಇದೆಲ್ಲ ಕೈ ಇಡ್ಬೇಡಿ.
ಏ ಅವೆಲ್ಲ ಟೈರ್ ಕ್ಲೀನ್ ಮಾಡ್ಬೇಕು ಭಯ್ಯ, ಅವ್ನ್ ತೋರ್ಸ್ಬೇಕು ನೀನು. ಬಾಣ ಮುಂದಕ್ಕೆ ಹೋಗಿ ಟೀ ಕುಡಿಯೋಣ. ಮತ್ತೆ ಇಲ್ಲ ಆಗ್ಲಿಲ್ಲ ಸರ್, ಏರ್ ಚೆಕ್ ಮಾಡ್ತೀಯಾ? ಓಕೆ ಬ್ರದರ್, ನಮ್ದೇನ್ ಟೈರ್ ಏನಾಗಿಲ್ಲ, ಹೀಟ್ ಬರ್ತಾವ ಅಷ್ಟೇ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದ್ರೆ ರಾಣೆಬೆನ್ನೂರು ಪಾಸ್ ಮಾಡಿ ಹರಿಹರ ಹತ್ತತ್ರ ಬಂದಿದ್ದೀವಿ. ಕರೆಕ್ಟಾಗಿ ರಾಣೆಬೆನ್ನೂರು ಟೋಲ ಹರಿಹರ ಟೋಲ್ ಅಂತ ಇದನ್ನಪ್ಪ ಸಂದೀಪ.
ಅಣ್ಣ, ಇದು ಚಳಗೇರಿ ಟೋಲ್ ಪ್ಲಾಜಾ ನನಗೆ ಗೊತ್ತಿದ್ದಂಗೆ.
ಹಾ, ಚೇಳಗಿರಿ ಟೋಲ್ ಪ್ಲಾಜಾದಾಗ ಇದೀವಿ ಸದ್ಯಕ್ಕೆ. ನಮ್ದು ಜೀರೋ ಏಟ್ ನೈನ್ ಟು ನಮ್ಮ ರಣಧೀರ ಮುಂದೆ ಐತೆ, ಹೋಗೋಣ. ಅಲ್ಲಿ ಸೈಡ್ಗೆ ಹಾಕಿದ್ದಾರೆ. ಇವಾಗ ಎದ್ದೆ ನಾನು ಎಂಟೂವರೆ ಅವಾಗಲೇ ಟೈಮು, ಒಳ್ಳೆ ನಿದ್ದೆ ಆಯಿತು. ಇದು ಸ್ವಲ್ಪ ಸಂದೀಪ, ಇದು ಬೆಂಗಳೂರಿಗೆ ಪಾರ್ಸ ಪಾರ್ಸಲ್ ಮಾಡ್ಬೇಕು ಸಂದೀಪ. ಈಗ ಇಲ್ಲಿಂದ ಸೀದಾ ಹೋಗೋಣ. ಆ ಗಾಡಿ ದಾವಣಗೆರೆ ಖಾಲಿ ಆಗುತ್ತೆ, ಅದು ಹೋಗ್ಬಿಡ್ತದೆ. ನಾವು ಒಂದು ಎರಡು ಅವರ್ ಸೈಡ್ಗೆ ಹಾಕೊಂಡು ಆರಾಮಾಗಿ ಹೋಗ್ತೀವಿ. ಆಮೇಲೆ ಸ್ವಲ್ಪ ಟೈರು ಹೀಟು ಕಮ್ಮಿ ಆಗಬೇಕು, ಹಾಗಾಗಿ ಹೆವಿ ಹೀಟ್ ಆಗ್ತಿದೆ ಟೈರು ಬಿಸಿಲಿಗೆ. ನಮ್ದು ಜೀರೋ ಏಟ್ ನೈನ್ ಟು ತಂದು ಕರೆಕ್ಟಾಗಿ ಒಂದು ವರ್ಷ ಆಯಿತು. ವರ್ಷಕ್ಕೆ ಆರಕ್ಕೆ ಆರು ಟೈರ್ ಚೇಂಜ್ ಮಾಡಿ ಹಾಕಿದೀವಿ ಆಲ್ರೆಡಿ. ವರ್ಷದೊಳಗೆ ಚೇಂಜ್ ಆಗಿದ್ದಾವೆ. ನಮ್ಮ ಚಾಲಕರು ಇಲ್ಲೇ ಇದ್ದಾರೆ, ಮಾತಾಡ್ಸೋಣ. ಸರ್, ಏನ್ ಸರ್ ನಿಮ್ಗೆ ಯಾವ ಥರ ಫೀಲ್ ಆಗ್ತಾ ಇದೆ?
ಅಣ್ಣ, ನಾನ್ ಅಣ್ಣ ನಾನೇನಣ್ಣ ಇವ್ರ ಬಗ್ಗೆ ಕೆಟ್ಟದಾಗ ಹೇಳಿದೆ ಅಲ್ಲ ಅಣ್ಣ, ಬೈತಾ ಇರೋದು
ಎಲ್ಲ ಹೊಸ ಟೈರ್ ಕೊಟ್ಟಿದ್ದೀವಿ. ಇಲ್ಲ,
ನಾಳೆಲ್ಲಿ ಬೈದೆ ಗುರು
ಈಗಿನ್ನ ಹೇಳ್ದಣ್ಣ ಇಲ್ದವೆ.
ಇವ್ರು ನರಸಿಂಹರಾಜು, ನೀವು ಲಲ್ಲಿ ಕಣ್ರಿ, ಬೈತಾರೆ ಬೈಸ್ಕೊಳ್ರಿ.
ಇಬ್ರು ನಾವಿಬ್ರು ಕಿತ್ತಾಡ್ಬೋದು, ಬೇರೆ ಹತ್ರಕ್ಕೆ ಹಂಗೆಲ್ಲ ಹೇಳಕ್ಕಾಗಲ್ಲ.
ಹಿಂಗೆಲ್ಲ.
ಹೆಂಗೆ ಹಸಿನ್ ಹಸಿನ್ ಡಾಕ್ಟರ್ ರೆಡಿ ಆಗಲ್ವ, ಹಂಗ ರೆಡಿ ಆಗಿರೋದು.
ಏ ಅಣ್ಣ,
ಯೋ ಇದು ನೋಡಿದೆ ಬೇಡ ಅಂಬೋದು ಅಣ್ಣ.
ಹಣ ಗೋರ್ಮೆಂಟ್
ನಾ ನಾನು ರಾತ್ರಿನೇ ಇದನ್ನ ಹಾಕೊಂಡ್ರಿಲ್ವಾ ಟೋಪಿನ?
ಟೋಪಿ ಎಲ್ಲ ಹಾಕೊಂಡಿದ್ದೆ ಗುರು,
ಆದ್ರೆ ಊಟ ಇದು ಟೀ ಕುಡಿಯಕ್ ಹೋದಾಗ ಲಕ್ಷ್ಮಣ ಹಾಕ್ತಿರ್ಲಿಲ್ವಾ?
ಹಾಕಿದ್ದೆ. ನಮ್ ಸಂದೀಪನ್ಗೆ ಯಾಕೋ ಬಾಸ್ ಗಾಡಿ ಓಡಿಸ್ಬೇಕು ಅನ್ಸ್ತಂತೆ, ಹಂಗಾಗಿ ಬಾಸ್ ಗಾಡಿ ತಗೊಂಡು ಹೋಗ್ತಾ ಇದೀನಿ. ನಮ್ ಬಾಸ್ ಗಾಡಿ ಚಾಲಕರು ಇಲ್ಲಿದ್ದಾರೆ. ಏನ್ ಗುರು ನೀನು ಸ್ಪೆಕ್ಟ್ ಹಾಕೊಂಡು ಟೋಪಿ ಹಾಕೊಂಡು ಒಳ್ಳೆ ಹೀರೋ ಆಗಿದೀಯ.
ಈ ಚಳಿಗೆ ಕಮ್ಮಿ ಐತೆ, ಬೆಳಿಗ್ಗೆ ನೋಡ್ಬೇಕಾಯ್ತು ಫುಲ್ಲು ಬಾಗು.
ಹಾ ಹಾ ಮಲಗಿದ್ವಿ.
ನೀವ್ ಆರಾಮಾಗಿ ಮಲ್ಕೊಂಡಿದ್ರಿ, ನಾವ್ ಹೊಡ್ಕೊಂಡ್ ಒಂದ್ ನಾನ್ ಸ್ಟಾಪ್ ಒಬ್ನೇ.
ಹಾ ಒಬ್ನೇ ನಾನ್ ಸ್ಟಾಪ್ ಹುಲಿ. ನಿನ್ನೆ ಸಾಂಗ್ಲಿ ಬಿಟ್ಟು ಇಲ್ಲಿವರೆಗೂ ನಾನ್ ಸ್ಟಾಪ್.
ನಾವು ಹೇಳ್ತೀನಿ ಕೇಳೋ, ಮೊನ್ನೆ ಬೆಂಗಳೂರಿಂದ ನಾನ್ ಸ್ಟಾಪ್ ಇದಕ್ ಹೋದ್ನಾ, ಎಲ್ಗಳ ಚಳ್ಳಕೆರೆ, ಚಳ್ಳಕೆರೆ ಅಲ್ಲಿಂದ ನಾನ್ ಸ್ಟಾಪ್ ಹಿರಿಯೂರಿಗೆ ಬಂದು ಮತ್ತೆ ಲೋಡ್ ಮಾಡ್ಕೊಂಡು ನೈಟ್ ಬಂದ, ಮತ್ತೆ ಅನ್ಲೋಡ್ ಮಾಡಿ ಮತ್ತೆ ಅವತ್ತು ನೆನ್ನೆ ಲೋಡು.
ಎಲ್ಲಿಗೆ? ತಮಿಳ್ನಾಡು ಚಳ್ಕರ್. ಹಾ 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 ನೀವು ಬಿಡ್ರಿ ಸೂಪರ್, ನಾನ್ ಸ್ಟಾಪ್ ಹೊಡ್ದಿದ್ರ.
ಹೆಂಗೆ ನಾವು ರವಿ ಹೋಗ ಮೂರ್ ದಿನ ನಾಲ್ಕು ದಿನ ಆಗತ್ತಲ್ಲ ಅನ್ಲೋಡ್.
ಬರ್ತಾನ ಹಿಂದೆ, ಇವ್ರು ಬೆಳಗಾಂ ಬಿಟ್ಟಿದ್ದಾನೆ. ನಮ್ದು ಇನ್ನೊಂದು ಗಾಡಿ ಬೆಳಗಾಂ ಬಿಟ್ಟು ಬರ್ತಾ ಇದೆ ಹಿಂದೆ. ಅಲ್ಲೇ ನೈಟು ಹನ್ನೆರಡು ಒಂದು ಗಂಟೆಗೆ ಲೋಡ್ ಆಯ್ತು, ಹಂಗಾಗಿ ಇಲ್ಲಾಂದ್ರೆ ಅವರು ನಮ್ಮ ಜೊತೆಗೆ ಬರೋರು. ಬನ್ನಿ ಇವಾಗ ಮುಂದೆ ಎಲ್ಲ ಡಾಬಾ ಹುಡುಕಿ ಫಸ್ಟು ಫ್ರೆಶ್ ಆಗಬೇಕು.
ಇದೇನಾ ಕೊಟ್ಟಿದ್ದವ್ರು
ಹ್ಞೂ ಅದು ಅಲ್ಲಿ ಯಾರೋ ನಮ್ಮ ಇವ್ರಿಗೆ ಕೊಡ್ಬೇಕಂತ.
ಬೆಂಗಳೂರ್ಗ?
ಹಾಂ ಗಾಡಿನ ತೊಗೊಂಬಂದು ಇಲ್ಲೇ ಒಂದು ಡಾಬಾ ಹತ್ರ ಸೈಡ್ಗೆ ಹಾಕಿದೀವಿ. ನಮ್ಮದು ಲೈಲ್ಯಾಂಡ್ ಅಲ್ಲಿ ನಿಲ್ಸಿದ್ದಾರೆ. ಇವ್ರು ಲೈಲ್ಯಾಂಡ್ ಚಾಲಕರು ಇವಾಗ ಹೊರಟಿದ್ದಾರೆ. ಹಾಂ tata bye bye Gaya good bye.
Okay good bye ಎಲ್ಲ ಮತ್ತೆ ಸಿಗ್ತೇನೆ, ದೂರ ಎಲ್ಲೂ ಇಲ್ಲ, ದಾವಣಗೆರೆ ಅನ್ಲೋಡ್ ಮಾಡಿ ಮತ್ತೆ ದುರ್ಗಕ್ಕೆ.
ಹ್ಞೂ ಹೋಗಿ ದಾವಣಗೆರೆ ಖಾಲಿ ಮಾಡ್ಕೊಂಬಾ. ನೀನು ಖಾಲಿ ಮಾಡ್ಕೊಂಬರಷ್ಟೇ ನಾವು ಇಲ್ಲಿಂದ ಬರ್ತೀವಿ. ಇಲ್ಲಿಂದ ಜೊತೆ ದಾವಣ ದುರ್ಗದೂರ ಜೊತೆಗೆ ಹೋಗೋಣ.
ಹಾ ಆಯ್ತು, ಸ್ನಾನ ಮಾಡ್ಕೊಂಡ್ ಬಂದೆ.
ಹೋಗಿ ಬೇಗ. ಹಾಂ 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 ಹೋಗಿ ಹೋಗಿ ಹೋಗು. ನಮ್ಮ ಸಂದೀಪ ಆ ಗಾಡಿ ಅಲ್ಲಿ ಬಿಟ್ಟು ಬರ್ತಾ ಇದ್ದಾನೆ.
ಬಾಯ್, ಮತ್ತೆ ಸಿಗೋಣ.
ಇಲ್ಲೇ ಒಂದು ಸ್ವಲ್ಪ ಫ್ರೆಶ್ ಆಗ್ತೀವಿ. ಇಲ್ಲೆಲ್ಲ ತೊಟ್ಟಿ ಗಿಟ್ಟಿ ನೀರು ಗೀರೆಲ್ಲ ಐತೆ ನೋಡಿ. ಫ್ರೆಶ್ ಆಗ್ಬಿಟ್ಟು ಇಲ್ಲಿಂದ ಹೋಗೋಣಂತೆ. ಒಂದು ಗ್ಯಾರೇಜ್ ಐತೆ, ಗ್ಯಾರೇಜ್ ಮೆಕ್ಯಾನಿಕ್ಗಳು ನಮ್ಮ ಗಾಡಿ ನೋಡಿ ಗಾಬರಿ ಆಗಿದ್ದಾರೆ. ಯಾವ್ದು eight wheel ಅಂತ ನೋಡಿ ಎಲ್ಲ ಹೋಗಿ ನೋಡ್ತಾ ಇದ್ದಾರೆ ಗಾಡಿ ಹತ್ರ. ಇಲ್ಲೇ ಡಾಬಾ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಒಳ್ಳೆ ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡ್ವಿ, ಫ್ರೆಶ್ ಆಗಿದ್ವಿ. ಇವಾಗ ಟಿಫನ್ ಮಾಡಬೇಕು. ಟೈಮ್ ಬಂದು ಆಲ್ರೆಡಿ ಹನ್ನೊಂದು ಗಂಟೆ ಮೇಲಾಗ್ಬಿಟ್ಟೈತೆ. ಹಂಗಾಗಿ ಅಡುಗೆ ಮಾಡೋಕ್ಕಾಗಲಿಲ್ಲ. ಇಲ್ಲೇ ಹೋಟ್ಲಲ್ಲೇ ಸ್ವಲ್ಪ ಏನೋ ತಿನ್ನೋಣ ಅಂತ ಹೋಗ್ತಾ ಇದೀವಿ, ನೋಡೋಣ. ಹೋಗಿ ಎಲ್ಲ ಟಿಫನ್ ಗಿಫನ್ ಎಲ್ಲ ಇಲ್ಲ ಮಾಡ್ಕೊಂಬಂದ್ವಿ. ಟಿಫನ್ ಊಟನ ಸಂದೀಪ ಆಗಿದ್ದು?
ರೈಸ್
ಎಗ್ ರೈಸ್ ಅಲ್ಲ, ಟಿಫನ್ ಊಟನ ಇದು?
ನಮ್ದು ಊಟ.
ಹಂಗೆ ಆಗೈತಿ ಇವಾಗ. ಯಾಕಂದರೆ ಟೈಮು ಆಲ್ರೆಡಿ ಹನ್ನೊಂದು ಮುಕ್ಕಾಲು. ಒಳ್ಳೆ ನಿದ್ದೆ ಬರ್ತೈತೆ ನೈಟೆಲ್ಲ ಗಾಡಿ ಓಡಿಸಿದ್ದಕ್ಕೆ. ನೋಡೋಣ, ಇಲ್ಲಿಂದ ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ಚಿತ್ರದುರ್ಗ ಹೋಗೋಣ. ಆಮೇಲೆ ಏನು ಮಾಡೋದನ್ನು ಡಿಸೈಡ್ ಮಾಡೋಣ. ಬನ್ನಿ ಫಸ್ಟ್ ಇವಾಗ ಇಲ್ಲಿಂದ ಬಿಡೋಣ ಗಾಡಿನೆಲ್ಲ. ನಮ್ಮ ಅಣ್ಣವ್ರು ತೊಳೆದಿರ bro, thank you bro.
Welcome bro.
ಇವರೇ ನಮ್ಮ ಎಡಿಟ್ರ್.
Multi axle
Multi axle editor. ದಾವಣಗೆರೆಯಲ್ಲಿ ಮಲ್ಕೊಂಡು ದುರ್ಗಕ್ಕೆ ಬಂದು ನಮ್ಮ ಸಂದೀಪ ಎಬ್ಬಿಸ್ತಾ. ಸಂದೀಪಣ್ಣ ಏನ್ರಿ?
ಅಣ್ಣ ಸೀದಾ ನಿಮ್ಮ ಅಂತಾಗ ಹೋಗ್ಬಿಡ್ರಿ, ನಾವಿಲ್ಲಿ ಮನಿಗಂತೀವಿ.
ನಾನು ಇಲ್ಲೇ ಇರ್ತೀನಪ್ಪ. ತಣ್ಣ ಗಾಳಿ ಬರ್ತೈತೆ, ಮರದ ಕೆಳಗೆ ಹಾಕೊಂಡಿದ್ವಿ, ಒಳ್ಳೆ ನಿದ್ದೆ ಬರ್ತೈತೆ. ಮಲ್ಕೊಳ್ಳೋಣ ಅಂದರೆ ಈಗ ಇಲ್ಲಿಂದ ಸಂಜೆ ಬಿಡೋಣ ಅಂತ. ನಾಳೆ ಬೆಳಗ್ಗೆ ಖಾಲಿ ಆಗೋದು. ನಾಳೆ ಬೆಳಗ್ಗೆನೆ ಹೋಗ್ಬೋದಿತ್ತು, ಬಟ್ ಬೇರೆ ಯಾವನ ಗಾಡಿಗಳು ಬಂದ್ಬಿಟ್ರೆ ಸುಮ್ಮನೆ ಹಿಂಸೆ ಆಗ್ಬಿಡ್ತದೆ. ಆಮೇಲೆ ಅಲ್ಲಿ ಸೀರಿಯಲ್ ವೈಸ್ ಖಾಲಿ ಮಾಡೋದು. ಹಂಗಾಗಿ ಸಂಜೆನ ಹೋಗಿ ಹಾಲ್ಟ್ ಆಗೋಣ, ನಾಳೆ ಬೆಳಗ್ಗೆ ಖಾಲಿ ಮಾಡಿಸ್ಕೊಂಡು ನಾಳೆ ಸಂಜೆಗೆ ಲೋಡ್ ಮಾಡೋಣ ಅಂತ. ಸದ್ಯಕ್ಕೆ ಇವಾಗ ಮನೇಲಿ ಅಡುಗೆ ಪಡ್ಗೆ ಮಾಡಿದ್ದಾರೆ. ಇವತ್ತು ಸಂಡೇ ಬೇರೆ, ಸ್ಪೆಷಲ್ ಚಿಕನ್ ಗಿಕನ್ ಮಾಡಿರ್ತಾರೆ. ಊಟ ಗೀಟ ಮಾಡ್ಕೊಂಡು ಮತ್ತೆ ಗಾಡಿ ಹತ್ರ ಬರೋಣ. ಏನ್ರಿ ಸಂದೀಪಣ್ಣ, ಏನು ಮಾಡೋರಂತಪ್ಪ?
ಅಣ್ಣ
ಫೋನ್ ಮಾಡಿದ್ರಲ್ಲ.
ಯಾ ಚಿಕನ್ ಟಿಕ್ಕಾ ಮಾಡಿರ್ತಾರೆ ನಿಂಗೋಸ್ಕರ.
ಅಯ್ಯೋ,
ಎಲ್ಲ ಕಾಣೋ ಫಿಲಮ್ಗೆ ಹೋಗಿ ಒಂದ್ ಬಾರಣ.
ಅಜಣ, ನಿಮಗೆ ಇದು ನ್ಯಾಯ ಅಲ್ಲ.
ಏಕೆ?
ಕಾಶ್ಮೀರ್ಗೆ ಹೋಗಿ ಒಳ್ಳೊಳ್ಳೆ ರೀಲ್ಸ್ ಮಾಡೋಣ ಅಂತ ಎಡಿಟ್ ಮಾಡೋಣ ಅಂತ ಕರ್ಕೊಬಂದು ಬರೀ ಇಲ್ಲಿ ಗಡ್ಡೆನಲ್ಲಿ ಗುಡ್ಡನಲ್ಲಿ ಅಡ್ಡಾಡಿಸ್ತಿದ್ದೀರಲ್ಲ ನೀವು, ಏನು ಮರ್ಯಾದೆ ಇಲ್ವಾ ನಿಮಗೆ?
ಹ್ಞೂ ಏ ಏನು ಮಾಡೋಣ ಕಣ್ಲ, ಲೋಡ್ ಕೊಡ್ಸಪ್ಪ.
ನ್ಯಾಯನ ಇದು ನಿಮ್ಗೆ?
ಆಯ್ತು ಇವಾಗ ಸಂದೀಪ, ನ್ಯಾಯ ನ್ಯಾಯ ನನಗೆ ಲೋಡ್ ಕೊಡ್ಸಿ, ಇವಾಗೇ ತುಂಬ್ತೀನಿ.
ಹಾ
ಹದಿನೆಂಟು ಟನ್ ಅಂತಿಲ್ಲ, ಇಪ್ಪತ್ತು ಹದಿನೇಳು ಟನ್ ಅಂತಿಲ್ಲ ಅಣ್ಣ, ಅಲ್ಲೇ ಅಂತಾರೆ.
ಬಾಡಪ್ಪ, ಹನ್ನೆರಡು ಟನ್ನ ಕೊಡ್ಸಪ್ಪ ಹೋಗ್ಲಿ.
ನೋಡ್ರಿ ಹೋಗೋಣ, ಅದ್ರಾಗ ಏನೈತೆ, ಕ್ಯಾಂಟ್ರ್ ಬಾಡಿಗೆ ತುಂಬ್ಕೊಂಡು.
ಹ್ಮ್ ಚಿತ್ರಾನ್ನ ಆಮೇಲೆ ದಿನ
ಹ್ಞೂ ಹ್ಞೂ
ಅದಕ್ಕೆ ಸುಮ್ ಅದಕ್ಕೆ ಅದಕ್ಕೆ ನಾವು ಸುಮ್ಮನೆ.
ಚಿತ್ರಾನ್ನ ಮಾಡ್ಕೊಬೇಕು, ಉಣ್ಬೇಕಾಗ್ತೈತಿ.
ಹಾಂ
ಬಾಳ ಕಾಂತಾರ ಮೂವಿ ನೋಡ್ತೀನಿ ಅಂತ ಅಣ್ಣ.
ಹೋಗೋಣ.
ಓ ನಾವಷ್ಟೇ ಇವತ್ತು.
ಏ ಬಿಸ್ಲು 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 ಮುಗಿಸ್ಕೊಂಡು ಹೋಗೋಣ. ಇವನು ಇವನೇ ಇವನು ಇವನ
ಇಲ್ಲ ಮೈಯಾಗ ಬಂತಲ್ಲ, ಇಲ್ಲ ಬಂತೇನೆ ಇವನಿಗೆ.
ಬೆಳಕು ಬೆಳಕಲ್ಲಿರುವುದೆಲ್ಲ ಕಣ್ಣು ಮುಂದೆ ಕಾಣ್ತದೆ ಇವತ್ತು.
ಹ್ಮ್ ಸಂಜೆ ಕಾಣಿಸುವಂತಾಗ.
ಯಪ್ಪ.
ಏನ್ರಿ ಹೋಗೋಣ ಫಿಲಮ್ಗೆ?
ಹ್ಞೂ ಅಣ್ಣ, ಒಂಚೂರು ಸಂಜೆ ಅಲ್ಲಿ ತಗೋಣ ಬಿಸ್ಲು.
ಸರಿ, ಗಾಡಿನ ಇಲ್ಲೇ ಮರದ ಕೆಳಗೆ ಹಾಕಿದೀವಿ. ನಮ್ಮ ಗಾಡಿ ಕ್ಯಾಬಿನ್ ಫುಲ್ ಹೀಟ್ ಆಗ್ಬಿಡ್ತತೆ ಅಂತ. ಸಣ್ಣ ಗಾಡಿ ಕೂಡ ಬಂತು. ನಿನ್ನೆ ನೈಟು ನಮ್ಮ ಜೊತೆಗೆ ಬಂದಿದ್ದ ಗಾಡಿ ದಾವಣಗೆರೆ ಪ್ಲಸ್ ದುರ್ಗ ಎರಡು ಪಾಯಿಂಟ್ ಅನ್ಲೋಡ್ ಮಾಡ್ಕೊಂಡು ನಮ್ಮ ಹುಲಿ ಬಂದಿದ್ದೆ ನೋಡ್ರಿ. ಹುಲಿ ಹುಲಿ ಇವರೇ ಹುಲಿ. ಎರಡು ಪಾಯಿಂಟ್ ಅನ್ಲೋಡ್ ಮಾಡ್ಕೊಂಡು ನೈಟೆಲ್ಲ ಹೊಡೆದು ಗಾಡಿನ ಎಲ್ಲೂ ನಾನ್ ಸ್ಟಾಪಾಗಿ ಒಬ್ಬನೇ ಮತ್ತೆ ನಾವನ್ನ ಇಬ್ಬರು ಹೊಡ್ಸ್ಕೊಂಬಂದಿದ್ವಿ. ಎರಡೂ ಖಾಲಿ ಮಾಡಿಕೊಂಡು ನಮ್ಮ ಜೊತೆಗೆ ಆಲ್ರೆಡಿ ಇಲ್ಲಿ ಬಂದಿದ್ದಾರೆ. ಮಧ್ಯಾಹ್ನ ಊಟಕ್ಕೆ ಮನೆಗೆ ಹೋಗ್ತಾ ಇದ್ದೀವಿ. ಮನೇಲಿ ಇವತ್ತಿನ ಸ್ಪೆಷಲ್ ಬಂದು ಚಿಕನ್ ಮಾಡಿಸಿದ್ವಿ. ಹಾಗಾಗಿ ಎಲ್ಲ ಒಂದು ನಾಲ್ಕೈದು ಜನ ನಮ್ಮ ಡ್ರೈವರ್ಗಳು, ಇನ್ನೊಂದು ಗಾಡಿನೂ ಬರ್ತೈತೆ, ಅವರು ಬರ್ತಾರೆ. ಊಟ ಗೀಟ ಮಾಡಿಕೊಂಡು ಆ ಗಾಡಿ ಸ್ವಲ್ಪ ತಾಟ್ಪಾಲ್ ರೆಡಿ ಮಾಡ್ಬೇಕಂತ ಅರ್ಧೋಗೈತಂತೆ, ಪ್ಯಾಚ್ ಹಾಕ್ಬೇಕು ಅಂದರು. ಅದನ್ನ ಸ್ವಲ್ಪ ರೆಡಿ ಮಾಡೋಣ ಇವತ್ತು. ಮನೆಗೆ ಹೋಗಿ ಊಟ ಗೀಟ ಎಲ್ಲ ಮಾಡ್ಕೊಂಬಂದು ಗಾಡಿ ಹತ್ರ ವಾಪಸ್ ಬಂದಿದ್ದೀವಿ. ಸದ್ಯಕ್ಕೆ ಗಾಡಿ ಇಲ್ಲೇ ನಿಲ್ಸಿದೀವಿ. ಈ ಗಾಡಿ ಇಲ್ಲೇ ಐತೆ, ಮರನಳ್ಳಿಗೆ ಅಂತ ಇಲ್ಲೇ ಹಾಕಿದೀವಿ ಗಾಡಿನ, ನೋಡ್ಬೋದು. ಮತ್ತೆ ನಮ್ಮ ಬಾಸ್ ಗಾಡಿ ಕೂಡ ಬಂತು, ನೋಡ್ಬೋದು. ಇದು zero eight nine two two zero three eight. ಮತ್ತು ಅದು ಬರ್ತಾ ಐತೆ, ಅದು ಲೋಡ್ ಗಾಡಿ ಬರ್ತಾ ಐತೆ, ಅದು ಬೆಂಗ್ಳೂರಿಗೆ ಹೋಗ್ಬೇಕು. ಈ ಗಾಡಿ ಸ್ವಲ್ಪ ಲೆಕ್ಕ ಬುಕ್ಕ ಎಲ್ಲ ತಗೊಂಡೋಗಿದೆ, ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಇವತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಗಾಡಿ ಎತ್ಕೊಂಡು ನೈಟ್ ಹೋಗೋಣ ಅಂತ ನಾವು. ನಮ್ಮ ಸಲಗ ಕೂಡ ಇಲ್ಲೇನೆ ಐತೆ, ನೋಡ್ಬೋದು. ನಮ್ಮ ಸಲಗ ಕೂಡ ನಿಂತು ಆಲ್ರೆಡಿ ಒಂದು ತ್ರೀ ಫೋರ್ ಡೇಸ್ ಆಯಿತು. ಡ್ರೈವರ್ ರಜೆ ಇದ್ದಾರೆ, ಹಂಗಾಗಿ ಗಾಡಿ ನಿಂತೈತೆ. ಮತ್ತು ನಮ್ಮದು ಬಾಸ್ ಗಾಡಿ ಕೂಡ ಬಂತು, ಟೂ ಜೀರೋ ತ್ರೀ ಏಯ್ಟ್. ಅದು ಜೀರೋ ಏಯ್ಟ್ ನೈನ್ ಟು ಅಲ್ಲಿರೋದು, ಟೂ ಜೀರೋ ತ್ರೀ ಏಯ್ಟ್ ಇದ್ರ ಆ ಕಡೆ ನಿಂತಿದೆ. ಅದನ್ನ ತೋರಿಸ್ತೀನಿ ಆಮೇಲೆ ಹೋಗಿ. ನಾಲ್ಕು ಗಾಡಿ ಇಲ್ಲೇ ಇದೆ ನಮ್ಮದು.
ಇಲ್ಲಿದೆ ನೋಡಿ ನಮ್ಮ ಟೂ ಜೀರೋ ತ್ರೀ ಏಟು. ಇದಕ್ಕೆ ಬಂದು ಸಿಪಾಯಿ ಅಂತ ಹೆಸರಿಟ್ಟಿದ್ವಿ, ಅದಕ್ಕೆ ಬಂದು ರಣಧೀರ ಅಂತ ಹೆಸರಿಟ್ಟಿದ್ವಿ. ಅಲ್ಲಿರೋ ಗಾಡಿಗೆ ಅದು ರಣಧೀರ, ಇದು ಸಿಪಾಯಿ. ಬಟ್ ಸ್ಟಿಕ್ಕರ್ ಕಟಿಂಗ್ ಮಾಡಿಸಿಲ್ಲ, ಸ್ಟಿಕ್ಕರ್ ಏನು ಹಾಕ್ಸೇ ಇಲ್ಲ ಅನ್ಕೊಂಬಿಡಿ ಗಾಡಿಗೆ. ಏನಕ್ಕಂದ್ರೆ ಅದಕ್ಕೂ ರೀಸನ್ ಐತೆ, ಹಾಕ್ಸ್ಬಾರ್ದು ಅಂತಂದ್ರೆ ಹಾಕ್ಸಿಲ್ಲ ಈ ಗಾಡಿಗಳಿಗೆ. ಸುಮ್ಮನೆ ನೋಟೆಡ್ ಆಗ್ಬಿಡ್ತಾವೆ ನಮ್ಮ ಗಾಡಿಗಳು, ಅದಕ್ಕೋಸ್ಕರ. ಮಧ್ಯಾಹ್ನದಿಂದ ಕರೆಕ್ಟಾಗಿ ಇಲ್ಲೇ ಚಿತ್ರದುರ್ಗದಲ್ಲೇ ಇದ್ದೀವಿ. ಅದು ಇದು ಕೆಲಸ ಮಾಡಿಸ್ಕೊಂಡು ಗಾಡಿಗಳು ಬಂದಿದ್ವು. ಗಾಡಿಗಳು ಲೆಕ್ಕ ಎಲ್ಲ ತೊಗೊಬೇಕಿತ್ತು. ಒಂದೊಂದು ತಿಂಗಳ ಲೆಕ್ಕ ತೊಗೊಂಡಿರಲಿಲ್ಲ. ಎರಡು ಗಾಡಿ ಚಿಕ್ಕ ಗಾಡಿದು, ಎರಡು ಗಾಡಿದು ಲೆಕ್ಕ ತೊಗೊಂಡು ಸಲಗ ನಿಂತೈತೆ. ಸಲಗ ಡ್ರೈವರ್ ಇಲ್ಲ, ನಾಲ್ಕೈದು ದಿನ ರಜೆ ಇಲ್ದಿದ್ದಾರೆ. ಹಾಗಾಗಿ ಈಗ ಸಂದೀಪನಿಗೆ ವೇಟಿಂಗು. ಸಂದೀಪನ ಒಬ್ಬರನ್ನ ಡ್ರಾಪ್ ಮಾಡಿ ಈಗ ಒಂದು ಜೀರೋ ಏಟ್ ನೈನ್ ಟು ಡ್ರೈವರ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ರನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಟು ಅವ್ರ ಗಾಡೀಲಿ ಮಲ್ಕೊತಾರೆ. ನಾವು ಹಿರಿಯೂರ್ ಕಡೆ ಹೋಗ್ತೀವಿ. ಹಿರಿಯೂರ್ಗೆ ಹೋಗಿ ಬೆಳಗ್ಗೆ ಗಾಡಿ ಖಾಲಿ ಮಾಡಬೇಕು. ಇಲ್ಲಿಗಪ್ಪ ಹೋಗೋದು ನಾವು?
ನಮ್ಮೂರ್ ಕಡೆ ಹಿರಿಯರು.
ನಿಮ್ಮದು ಯಾವ ಊರು?
ಹಿರಿಯರು ಬರ್ತೀನಂತ ಭರವಸೆ ಕೊಟ್ಟೆ ಬೊಬ್ಬರ್ ದಿನ್ಯಾಗೆ ತಿಮ್ಮಂಗ್ ಕರ್ಕೊಂಡ್ ತಿರ್ಗಾಡ್ತಿ ಎಲ್ಲ ಹಿರಿಯೂರ್ ಪೇಟೆಗೆ ಬೆಳಿಕ್ ಹೋಗ್ತಿ.
ನಿಮ್ಮದು ಹಿರಿಯೂರಾ? ಹ್ಞೂ, ಹಿರಿಯೂರ್ಗೆ ಹಿರಿಯೂರು ಹತ್ತತ್ರಕ್ಕೇನು ಹೋಗಲ್ಲ, ಮೇಟಿಕೂರ್ಗೆ. ಹಿರಿಯೂರಿಂದ ಒಂದು ಐದು ಕಿಲೋಮೀಟ್ರ್ ಹಿಂದೆನೇ ಗಾಡಿ ಖಾಲಿ ಆಗುತ್ತೆ. ಇಲ್ಲಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಹೋಗ್ಬೇಕಷ್ಟೆ. ಹೋಗಿ ಬೆಳಗ್ಗೆ ಖಾಲಿ ಮಾಡಿ ನಾಳೆ ಸಂಜೆ ಅಷ್ಟೊತ್ತಿಗೆ ಏನನ್ನ ಒಂದು ಲೋಡ್ ಮಾಡಲೇಬೇಕು. ಫಿಕ್ಸ್ ಆಗ್ಬಿಟ್ಟು ನಾಳೆ ಲೋಡ್ ಆಗಲೇಬೇಕು. ಎರಡೆರಡು ದಿನ ಸುಮ್ಮನೆ ಲೋಡ್ ಮಾಡೋಕೆ ಒಂದಿನ, ಬರೋಕೆ ಒಂದಿನ, ಖಾಲಿ ಮಾಡೋಕೆ ಒಂದಿನ, ಲೋಕಲಾಗಿ ಇದಾಗಿ ಹೋಗ್ಬಿಟ್ಟೈತೆ, ಬೇಜಾರಾಗಿ ಹೋಗ್ಬಿಟ್ಟೈತೆ ನಮಗೆ ಲೋಕಲ್ ಗಾಡಿ ಓಡ್ಸೋಕ್ಕೇ. ಏನ್ರಿ?
ಅಡ್ಡನಹಳ್ಳಿ ಗುಡ್ಡನಹಳ್ಳಿ
ಹಾಂ, ಏನ?
ಅಡ್ಡನಹಳ್ಳಿ ಗುಡ್ಡನಹಳ್ಳಿ ಅಮ್ಮಂಗ ಆಗೈತೆ.
ಹ್ಞೂ, ನಮ್ಮ ಪರಿಸ್ಥಿತಿ ಹಂಗಾಗೈತೆ. ಅಡ್ಡನಹಳ್ಳಿ ಗುಡ್ಡನಹಳ್ಳಿ ನಂಗೆ.
ಅಡ್ಡ.
ಅಣ್ಣೋ ನಮಸ್ಕಾರ.
ಏನ್ ಬೇಗ ಹೊರಗೆ ಬಿಟ್ಬಿಟ್ಟಿದ್ದೀರಾ?
ಬೀಗ ಇಲ್ಲ ಅಂದ್ರೆ ಗಾಡಿ ಹೆಂಗೆ ಹೋಗುತ್ತೆ ಬೈ?
ಹೊರಗಡೆ ಹಾಕಿ ಬಿಟ್ಬಿಟ್ಟಿದೆ ಮತ್ತೆ.
ಬೆಳಗ್ಗೆ wheel ಎಲಿಮೆಂಟ್ ಮಾಡಿಸ್ಕೊಂಡು ಬೆಳಗ್ಗೆ ಲೋಡ್ ಮಾಡು.
ಹಾ ನಾ ಅಣ್ಣ, ಈರುಳ್ಳಿ ತುಂಬಿಸ್ಬಿಡು, ಈರುಳ್ಳಿನ ತುಂಬಿಸ್.
ಹಾಂ ಹಾಂ, ಈರುಳ್ಳಿನಾ? ಹ್ಞೂ ಸರಿ ಆಯಿತು.
ಹಾ, ಅದೇ ಇದು ಬೇಡ.
ಯಾಕೆ ಬೇಡ? ಸರಿ ಆಯಿತು, ಓಕೆ ಡನ್. ಕೋಳಿ ಫೀಡ್ ಬೇಡ, ಈರುಳ್ಳಿ. Okay done done done.
ಮನಿಕಂದಿನ ಹೋಗಿ.
ಹ್ಞೂ welcome
ಇನ್ನೇನ್ ಸಮಾಚಾರ?
ಹೇಳ್ಬೇಕು.
ಒಳ್ಳೆ ಊಟ, ಭರ್ಜರಿ ಮಧ್ಯಾಹ್ನಕ್ಕೂ ಇವಾಗ.
ಹ್ಞೂ, ಒಳ್ಳೆ ಊಟ ಆಗೈತೆ, ಒಳ್ಳೆ ನಿದ್ದೆ ಮಾಡ್ಕೊ ಹೋಗಿ ಇವತ್ತು. ನಿನ್ನೆ ಬರೋ ಫುಲ್ ನಿದ್ದೆಗೆಟ್ಬಿಟ್ಟಿದ್ಯಾ, ಹಿಸ್ಟ್ರಿ ಬರ್ದಿದ್ಯಾ ನಿನ್ನೆ.
ಹಿಸ್ಟ್ರಿ ಹಿಸ್ಟ್ರಿ ಇದೆ, ಹಿಸ್ಟ್ರಿ ರೆಕಾರ್ಡ್ ಆಗಿ ಗೊತ್ತಿಲ್ಲ.
ಹಾಂ ಹೌದೌದು, ಹೋಗಿ ಹೋಗಿ ಮಲ್ಕೋಗಿ ಆರಾಮಾಗಿ.
ಬೈಕ್ ಇಲ್ಲೇ ಹಾಕ್ತೀನಿ ಅದು.
ಸಂದೀಪ ಎಲ್ಲಿ?
ಸಂದೀಪ್ ಬೈಕ್ನಾಗ ಬಂದ್ವಿ, ಬೈಕ್ ಇಲ್ಲೇ ಹಾಕ್ತೀನಿ, ಬೆಳಗ್ಗೆ ತಗೊಂಡ್ತೀನಿ.
ಹಾಂ,
ಗೋವಿಂದಣ್ಣ ಮನಿಕಂತ ಹೇಳಿಲ್ಲ.
ಎದ್ದೇಳಿಲ್ಲ ಏನು? ಸರಿ ಆಯಿತು, ಸಂದೀಪನ ಕಳ್ಸ ಬೇಗ, ಟೈಮ್ ಆಯಿತು. ಸಂದೀಪ ಬಂದ ತಕ್ಷಣ ಇಲ್ಲಿಂದ ಬಿಡೋಣ. ನಾವು ಅನ್ಲೋಡ್ಗೆ ಹೋಗ್ಬೇಕಾಗಿರೋ ಫ್ಯಾಕ್ಟ್ರಿ ಬಂದು ಇಲ್ಲಿಂದ ಆಪೋಸಿಟಲ್ಲೇ ಹೋಗ್ಬೇಕು. ಇಲ್ಲಿಂದ ಆ ಕಡೆ ಸರ್ವಿಸ್ ರೋಡ್ಗೆ ತಗೊಂಡು ಹೋಗ್ಬಿಡೋಣ, ಬೇಗ ಹೋಗ್ತೀವಿ. ಮತ್ತೆ ಸ್ಟ್ರೈಟಾಗಿ ಹೋಗ್ತೀವಿ ಅಂದರೆ ಆಗಲ್ಲ ನಾವು. ಮತ್ತೆ ಸೀದಾ ಇದು ಯಾವುದು ಮಾರಿ ಕಣ್ವೆ, ಮತ್ತೆ ಸೀದಾ ಮಾರಿ ಕಣ್ವೆ ರೋಡ್ ಬ್ರಿಡ್ಜ್ ಐತಲ್ಲ ಅಲ್ಲಿಗೆ ಹೋಗಿ ಬರ್ಬೇಕಾಗುತ್ತೆ. ಹಂಗಾಗಿ ಇಲ್ಲ ಹೋಗ್ಬಿಡೋಣ.
ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಹೋದ್ರೆ ಫ್ಯಾಕ್ಟ್ರಿ ಸಿಕ್ಬಿಡುತ್ತೆ ನಮಗೆ. ಫೈನಲ್ ಆಗಿ ಕಂಪ್ನಿ ಹತ್ರ ಬಂದಿದ್ದಾಯ್ತು ನೋಡಿ. ಇದೇ ಕಂಪ್ನಿ, ಇಲ್ಲೇ ಗಾಡಿ ಖಾಲಿ ಆಗೋದು ಬೆಳಗ್ಗೆ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನೋ, ಏನೂ ಐಡಿಯಾ ಇಲ್ಲ ಇನ್ನು. ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಒಂದೆರಡು ಮೂರು ನಾಲ್ಕು ಐದು ಗಾಡಿ ಆಲ್ರೆಡಿ ಇದ್ದಾವೆ. ಓಕೆ, ವಿಡಿಯೋನ ಅಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.